ತುಂಬ ಜನ ಹೇಳ್ತಾರೆ ಬಸವರಾಜ್ ಸರ್ ಹತ್ರ ಹೋದ್ರೆ ತುಂಬ ಅದು ತಿನ್ಬೇಡ ಇದು ತಿನ್ಬೇಡ ಅಂತಾರೆ. ರಿಸ್ಟ್ರಿಕ್ಷನ್ ರಿಸ್ಟ್ರಿಕ್ಷನ್ ನೀವು ವೀಕ್ ಇರೋ ತನಕ, ಒನ್ಸ್ you are strong ಎಲ್ಲ ತಿನ್ನಿ.
ಎಲ್ಲ ತಿನ್ನಿ.
ನಾನು ಹೇಳೋದಿಷ್ಟೇ, be strong, do wrong things.
ಅಷ್ಟೇ.
ನೀವು ಸ್ಟ್ರಾಂಗ್ ಆಗಿ ತಪ್ಪು ಮಾಡಿ, ನಿನ್ನ ದೇಹ ಸರಿ ಮಾಡ್ಕೊಳ್ತೈತೆ. ವೀಕಾಗಿ ತಪ್ಪು ಮಾಡಬೇಡಿ, ತುಂಬ ಬೆಲೆ ಕಟ್ಟಬೇಕಾಗತ್ತೆ. ಯಾರೋ ಬ ಮೊನ್ನೆ ಪೇಷಂಟ್ ಬಂದಿದ್ದ, ಒಂದು ಆರು ಏಳು ವಾರ ಟ್ರೀಟ್ಮೆಂಟ್ ಕೊಟ್ಟೆ, ಬ್ಲಡ್ ಶುಗರೇ ಕಮ್ಮಿ ಆಗ್ತಿಲ್ಲ.
ಹ್ಮ್. ಓಕೆ.
ನಾರ್ಮಲ್ ಎರಡು ಮೂರು ವಾರಕ್ಕೆ ತುಂಬ ಜನಕ್ಕೆ ನಾವು ಬ್ಲಡ್ ಶುಗರ್ ಕಡಿಮೆ ಆಗೋದು ಸಾಮಾನ್ಯವಾಗಿ ನೋಡ್ತೀವಿ.
ಸಾಮಾನ್ಯ.
ನಾನು ಏನು ತಿಂತಿ, ಏನು ಕುಡಿತಿ, ಎಷ್ಟು ತಿಂತಿ ಅಂದ. ಏ ಎಲ್ಲ ಚೆನ್ನಾಗಿ ಚೆನ್ನಾಗೆಲ್ಲ ಹೇಳ್ದೆ. ರಾತ್ರಿ ಬೆಳಿಗ್ಗೆಯಿಂದ ಹೇಳ್ಕೊಂಬಂದೆ, ರಾತ್ರಿ ಬಂದೆ, ರಾತ್ರಿ ಒಂದು ಒಂದಿಷ್ಟುದ್ದ ನೈಂಟಿ ಅಲ್ಲ ಹಾಲು ಕುಡ್ದು ಮಲ್ಕೋತೀನಿ ಅಂದ.
ಹಾಲು.
ಸೊ ಹಾಲನ್ನು ಜೀರ್ಣ ಮಾಡೋ ಶಕ್ತಿ ಇಲ್ಲ ಆ ಯಪ್ಪನಿಗೆ.
ಹೌದು.
ಸೊ ಅದಕ್ಕೆ ಬ್ಲಡ್ ಶುಗರ್ ಕಮ್ಮಿ ಆಗ್ತಿಲ್ಲ. ಹಾಲು ಬಿಡಪ್ಪ ಸರಿ ಹೋಗುತ್ತಂದೆ. ನೆಕ್ಸ್ಟ್ ವೀಕ್ ವಾಪಸ್ ಬಂದೆ ರಿಪೋರ್ಟ್ ತೊಗೊಂಡು, ಸರ್ ಬೇ ಚೆನ್ನಾಗಾಗಿದ್ದೀನಿ.
ಶುಗರ್ ಕಡಿಮೆ ಆಗಿದೆ ಅಂತ.
ಅಂದರೆ ಒಂದು ಹಾಲು ಅಂದರೆ ಅದು ನೈಸರ್ಗಿಕವಾಗಿ ನಾಟಿ ಹಸುದ ಹಾಲಾದರೆ ಓಕೆ, ನಾಟಿ ಎಮ್ಮೆದ ಹಾಲಾದರೆ ಓಕೆ.
ಹ್ಮ್. ಹ್ಮ್. ಹ್ಮ್.
ಬಟ್ ನೀವು ಕುಡಿಯೋ ಹಾಲು ಅದು ತುಂಬ ಸ್ಟೋರಿ ಇದೆ ಅದ್ರ ಮುಂದೆ. ನಮ್ಮ ಮನೆ ಪಕ್ಕದಲ್ಲೇ ಒಂದು ಅರ್ಧ ಎಕರೆ ಹುಲ್ಲು ಹಾಕಿದ್ದಾರೆ, ವಾರ ವಾರ ಯೂರಿಯಾ ಹಾಕ್ತಾರೆ ಅದಕ್ಕೆ, ಅದರಿಂದನೇ ಬೆಳೆಯೋದು ಅದು. ಅದೇ ಇವಾಗ ನಮ್ಮ ಮನೇಲಿ ಹಸು ಇತ್ತು ನಾವು ಹುಡುಗರು ಇರಬೇಕಾದ್ರೆ, ನಾನಾ ಜಾತಿ ಹುಲ್ಲು ತಿಂದು ಮನೆಗೆ ಬರೋದು. ಅದ್ರದ್ದು ಒಂದೊಂದು ಸತಿ ಗಂಜಲ ಹಿಡ್ಕೊಂಡು ನಮ್ಮಮ್ಮ ಕೊಡೋರು, ಒಳ್ಳೆಯದು ತಗೊಳ್ಳಿ ಅಂತ.
ಒಳ್ಳೇದು.
ಇವಾಗ ಅದೇ ಹುಲ್ಲನ್ನು ಮೂರೊಪ್ಪತ್ತು ತಿನ್ನುತ್ತೆ. ಅದು ಈ ಕಡೆಯಿಂದ ಆ ಕಡೆ ನೂರು ಮೀಟ್ರ್ ಒಡ್ಡಾ ಆಡಾಡೋದಿಲ್ಲ.
ಓಡಾಡಲ್ಲ ಅಷ್ಟೇ.
The quality of the milk is going down. ಮಿಲ್ಕದ quality ಇಲ್ಲ. ಹೋಗಿ ಹೆಂಗೋ ನೆಟ್ ಹೆಂಗೋ ಬಂದಿದೆ ಅದನ್ನಾದರೂ ತಿನ್ನೋಣಂತೆ, ಅದನ್ನು ನೆಟ್ಟಿಗೆ ತಂದು ಕೊಡಲ್ಲ. ಅದರಲ್ಲಿರೋ ಕೊಬ್ಬು ತೆಗೆದು ಅದರಲ್ಲಿರೋ ಎಲ್ಲ ತೆಗೆದುಬಿಟ್ಟು ತಂದು ಕೊಡ್ತಾರೆ. ಯಾವುದೇ ಒಂದು ಆಹಾರ ಸಪ್ರೇಟ್ ಮಾಡಿದ್ರೆ ಜೀರ್ಣ ಆಗಲ್ಲ. ಅದನ್ನೇ ನಾವು ರಿಫೈನ್ಡ್ ಅಂತೀವಿ. ರಿಫೈನ್ಡ್ ಆಯಿಲ್, ಅದರಲ್ಲಿರೋ ವ್ಯಾಕ್ಸ್ ತೆಗಿತೀರ, ಅದು ಜೀರ್ಣ ಆಗಲ್ಲ. ಒಂದು ಜಸ್ಟ್ ಅಕ್ಕಿ ತಗೊಳ್ಳಿ, ಅದ್ರ ಮೇಲೆ ಪ್ರೋಟೀನ್ ಫ್ಯಾಟ್ ಲೇಯರ್ ಇರುತ್ತೆ, ಅದನ್ನು ತೆಗೆದ್ರಾ ಅದು ಜೀರ್ಣ ಆಗಲ್ಲ.
ಹ್ಮ್. ಜೀರ್ಣ ಆಗಲ್ಲ.
ಅದೇ ಥರ ಮೊಟ್ಟೆ, ಕೆಲವರು ಎಗ್ ವೈಟ್ ಮಾತ್ರ ತಿಂತೀವಿ ಅಂತಾರೆ, ಅದ್ರೂ ಜೀರ್ಣ ಆಗಲ್ಲ. ಇನ್ನು ಕೆಲವರು ಹೇಳ್ತಾರೆ ಪ್ಯಾಕೆಟ್ ಫುಡ್, ಅದನ್ನು ಅಷ್ಟೇ ಸಪ್ರೇಟ್. ನೀವೇನಾದ್ರು ತಿನ್ನಿ, ಸಪ್ರೇಟ್ ಮಾಡಿ ತಿನ್ನಬೇಡಿ. ಆ ನೇಚರ್ ಹಂಗೆ ಕೊಟ್ಟಿರುತ್ತೆ, ಎಗ್ ವೈಟ್ ಜೀರ್ಣ ಆಗ್ಬೇಕಂದ್ರೆ ಎಲ್ಲ ಇರಬೇಕು ಅಂತ. ಆ ಒಂದು ಸಾಮಾನ್ಯ ಜ್ಞಾನನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ.
ಕಳ್ಕೊಂಡಿದ್ದೀವಿ.
So that is the problem.